ನಾವು ಹೊರಟಿರೋದು ಶ್ರೀ ಬ್ರಹ್ಮಲಿಂಗೇಶ್ವರ ದೇವಸ್ಥಾನ, ಶ್ರೀ ಕ್ಷೇತ್ರ Maranakatte. Welcome back to Kavi's Kitchen Karnataka. ಈ ಕ್ಷೇತ್ರ ಇರೋದು ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕು ಚಿತ್ತೂರು ಗ್ರಾಮದಲ್ಲಿ. 28ನೆಯ ದ್ವಾಪರಯುಗದ ಅಂತ್ಯದಲ್ಲಿ ಮೂಕಾಸುರನನ್ನು ಮೂಕಾಂಬಿಕೆಯು ಕೊಂದ ಸ್ಥಳವೇ ಮಾರಣಕಟ್ಟೆ ಎಂದು ಪ್ರಸಿದ್ಧಿಯಾಗಿದೆ. ಅಚಲವಾದ ಸದ್ಭಕ್ತಿಯಿಂದ ದೇವಿಯನ್ನು ಸ್ತುತಿಸುವಾಗ ದೇವಿಯು ಮೂಕಾಸುರನ ಭಕ್ತಿಗೆ ಮೆಚ್ಚಿ ಮರಣ ಹೊಂದಿದ ಸ್ಥಳದಲ್ಲೇ ಮಾರಣಕಟ್ಟೆ ಬ್ರಹ್ಮನೆಂದು ಪ್ರಸಿದ್ಧಿಯಾಗಲಿ ಎಂದು ದೇವರು ಆಶೀರ್ವದಿಸುತ್ತಾರೆ. ಈಶ್ವರ ಶಕ್ತಿಯನ್ನು ನೀಡಿ ಶ್ರೀ ಬ್ರಹ್ಮಲಿಂಗೇಶ್ವರ ಎಂದು ನಾಮವನ್ನು ಕೂಡ ನೀಡುತ್ತಾರೆ. ಅಂತಹ ಸ್ಥಳವೇ ಶ್ರೀ ಕ್ಷೇತ್ರ maranakatte brahmalingeshwara. ಮುಂದೆ ಕೊಲ್ಲೂರಿಗೆ ಬಂದ ಶ್ರೀ ಶಂಕರಾಚಾರ್ಯರು ಕೂಡ ಈ ಕ್ಷೇತ್ರಕ್ಕೆ ಬಂದು ಅಲ್ಲಿ ಶ್ರೀ ಚಕ್ರ ಸ್ಥಾಪನೆ ಮಾಡಿ ಈ ಕ್ಷೇತ್ರವು ಪ್ರಸಿದ್ಧಿಯಾಗಿದೆ. ಪ್ರತಿದಿನ ಅನ್ನ ಪ್ರಸಾದ ಕೂಡ ನಿಮಗೆ ಇದೆ. ಈ ಕ್ಷೇತ್ರದಲ್ಲಿ ಯಕ್ಷಿ, ಚಿಕ್ಕಮ್ಮ, ಹ್ಯಾಗುಳಿ ದೇವರು ಮೊದಲಾದ ದೇವತೆಗಳು ಕೂಡ ಕಂಡುಬರುತ್ತದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದಂತೆ ವಾಕ್ಯ ಪ್ರಮಾಣದ ತೀರ್ಪು ಸಿಗುತ್ತದೆ. ಕ್ಷೇತ್ರವು ಬಡಗಿನ ದೇವರೆಂದು ಕರೆಯಲ್ಪಡುತ್ತದೆ. ಇಷ್ಟಾರ್ಥಗಳು ನೀವು ಹರಕೆ ಮೂಲಕ ತೀರಿಸೋದಾದರೆ ಯಕ್ಷಗಾನ ಬಯಲಾಟ, ರಂಗಪೂಜೆ, ಚರುವಿನ ಪೂಜೆ, ಹೂವಿನ ಪೂಜೆ, ಮಂಗಳಾರತಿ, ಹರಿವಾಣ ನೈವೇದ್ಯ ದೇವರಿಗೆ ಸಲ್ಲಿಸುತ್ತಾರೆ. ನಮ್ಮ ಆಸೆ ಈಡೇರಿಸಿ ಮತ್ತು ಸತ್ಕರ್ಮಗಳು ಹೆಚ್ಚುವಂತೆ ದೇವರು ಆಶೀರ್ವದಿಸುತ್ತಾನೆ. ನಮ್ಮ ಅಜ್ಞಾನದಿಂದ ನಾವು ಬೇರೆಯವರಿಗೆ ನಿಂದನೆ ಮಾಡಿರ್ತೀವಿ ಅಥವಾ ಮೋಸ ಮಾಡಿರ್ತೀವಿ, ಅದನ್ನು ಶಿಕ್ಷಿಸಿ ನಮ್ಮನ್ನು ಪರಿವರ್ತನೆ ಮಾಡುತ್ತಾರೆ. ತುಂಬ ವಿಶೇಷವಾದ ಸ್ಥಳ ಅಂತಲೇ ಹೇಳ್ಬೋದು. ಕೊಲ್ಲೂರಿಗೆ ಹೋಗಬೇಕಾದವರು ಮಾರಣಕಟ್ಟೆಗೂ ಕೂಡ ನೀವು ಒಂದು ಸಲ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ. ಪ್ರತಿಯೊಬ್ಬ ಮನುಷ್ಯನೂ ನಾವು ತಪ್ಪು ಮಾಡಿರ್ತೀವಿ, ಬೇರೆಯವ್ರಿಗೆ ನಿಂದನೆ ಮಾಡಿರ್ತೀವಿ, ಅದನ್ನು ಮನ್ನಿಸಿ ಅಂತ ಕೇಳಿಕೊಂಡು ಎಲ್ಲರಿಗೂ ಒಳಿತಾಗಲಿ, ಶುಭವಾಗಲಿ. ವಾಪಸ್ ನಮ್ಮೂರಿನ ಕಡೆಗೆ ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.